ನಮಸ್ತೆ ಸ್ನೇಹಿತರೆ, Shakthi Channelಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಮಾಡಿ ತೋರಿಸಿರೋ ರೆಸಿಪಿ ಕಾಯಿ ಹೋಳಿಗೆ. ಇದು ಒಂದು ಟ್ರೆಡಿಷನಲ್ ರೆಸಿಪಿ. ಇದನ್ನು ಹಬ್ಬದ ದಿನಗಳಲ್ಲಿ ಮಾಡ್ತಾರೆ. ಮತ್ತು ಒಡೆದಿರೋ ತೆಂಗಿನಕಾಯಿ ಜಾಸ್ತಿ ಇದ್ದರೆ ಆಗಲೂ ಕೂಡ ಕಾಯಿ ಒಬ್ಬಟ್ಟನ್ನ ಮಾಡ್ಕೋಬೋದು. ಇದನ್ನು ಒಂದು ವಾರ ಇಟ್ಕೊಂಡು ತಿನ್ಬೋದು, ಭಾಳ ರುಚಿಯಾಗಿರುತ್ತೆ. ನಾನು ಸರಳವಾದ ರೀತಿಯಲ್ಲಿ ಕಾಯಿ ಒಬ್ಬಟ್ಟನ್ನ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಮತ್ತು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿರಿ. ಇವಾಗ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಏನೇನು ಪದಾರ್ಥ ಬೇಕಂತ ಹೇಳ್ತೀನಿ. 2 ಬಟ್ಲು ನಾನು ತೆಂಗಿನ ತುರಿ ತೊಗೊಂಡಿದ್ದೀನಿ. ಒಂದು ಬಟ್ಲು ಚಿರೋಟಿ ರವೆ, ಅರ್ಧ ಬಟ್ಲು ಮೈದಾ ಹಿಟ್ಟು, ಒಂದು ಬಟ್ಲು ಬೆಲ್ಲ, ಸ್ವಲ್ಪ ಎಣ್ಣೆ. ಇವಾಗ ಮೊದಲು ಕಣಕ ಕಲಿಸ್ಕೋಬೇಕು. ಮೊದಲು ಕಣಕ ಕಲಿಸ್ಕೊಳೋಣ. ಚಿರೋಟಿ ರವೆ ಹಾಕ್ತೀನಿ. ಒಂದು ಬಟ್ಲು ಚಿರೋಟಿ ರವೆ, ಒಂದು ಅರ್ಧ ಬಟ್ಲು ಮೈದಾ ಹಿಟ್ಟು, ಒಂದು ಚಿಟಿಕೆ ಉಪ್ಪು. ಇಷ್ಟನ್ನು ಹಾಕ್ಬಿಟ್ಟು ಮೊದಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಇವಾಗ ನೋಡ್ತಾ ಇದ್ದೀರಲ್ಲ, ಒಂದೇ ಸರಿ ನೀರು ಹಾಕ್ಕೋಬೇಡ್ರಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ರಿ. ಒಬ್ಬಟ್ಟಿಗೆ ಕಣಕ ಕಲಿಸ್ಕೊಳೋದು ಗೊತ್ತಿದೆಯಲ್ವ ನಿಮಗೆ, ಕಣಕ ಹೇಗೆ ಕಲಿಸ್ಕೋಬೇಕಂತ. ಸ್ವಲ್ಪ ತೆಳ್ಳ ಇರಬೇಕು ಕಣಕ, ಸ್ವಲ್ಪ ತೆಳ್ಳಗಿರಬೇಕು, ಸಾಫ್ಟಾಗಿರಬೇಕು, ತುಂಬ ಗಟ್ಟಿಯಾಗಿ ಕಲಿಸ್ಬೇಡ್ರಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡ್ಕೊಂಡು ನೋಡಿಕೊಂಡು ನೀರು ಹಾಕ್ಕೊಂಡು ಕಲಸ್ರಿ. ಇವಾಗ ನೀವು ನೋಡ್ತಾ ಇರ್ಬೋದು ನಾನು ಯಾವ ಥರ ಕಲಿಸ್ತಾ ಇದ್ದೀನಿ ಅಂತ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿ, ಇಷ್ಟು ತೆಳ್ಳಗಿರಬೇಕು. ಇವಾಗ ಸ್ವಲ್ಪ ಎಣ್ಣೆ ಹಾಕೋಣ. ಮೇಲೆ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿದ ಮೇಲೆ ಚೆನ್ನಾಗಿ ಕಲಸೋಣ. ಚೆನ್ನಾಗಿ ನಾದಬೇಕು. ಎಣ್ಣೆ ಹೂರ್ಣ ಇದು ಕುಡಿಬೇಕು, ಕಣಕ ಕುಡಿಬೇಕು. ಎಣ್ಣೆನ ಚೆನ್ನಾಗಿ ಕಲಿಸ್ಬೇಕು. ಎಣ್ಣೆ ಹಾಕಿ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಈ ಥರ ಬರಬೇಕು, ಈ ಥರ ಬನಿ ಇರಬೇಕು. ಇವಾಗ ಇನ್ನೊಂದೆರಡು ಚಮಚ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ ಆದಮೇಲೆ ಇವಾಗ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ನೆನೆಸಿಡ್ತೀನಿ. ನಾವು ಹೂರ್ಣ ರೆಡಿ ಮಾಡ್ಕೋಬೇಕಲ್ವ, ತೆಂಗಿನಕಾಯಿ ಹೂರ್ಣ, ಒಂದು ಅರ್ಧ ಗಂಟೆ ಮುಚ್ಚಿಡ್ತೀನಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿನ ತುರಿ ದಪ್ಪ ದಪ್ಪ ಇದೆಯಲ್ಲ, ಅದಕ್ಕೋಸ್ಕರ ನುಣ್ಣಗಿರಬೇಕು ಆ ತುರಿ. ಮಿಕ್ಸಿ ಜಾರ್ನಲ್ಲಿ ನುಣ್ಣಗೆ ನೀರು ಹಾಕದೇ ರುಬ್ತೀನಿ. ನೋಡಿ, ಇಷ್ಟು ರುಬ್ಬಬೇಕು, ನೀರು ಹಾಕ್ಬಾರ್ದು. ಅದು ದಪ್ಪ ದಪ್ಪ ಇರುತ್ತಲ್ಲ ತೆಂಗಿನ ತುರಿ, ಇದು ನೋಡಿ ಇವಾಗ ನುಣ್ಣಗಾಗಬೇಕದು. ಇವಾಗ ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲಿಗೆ ಒಂದು ಬಟ್ಲು ನಾನು ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ತೀನಿ, ಒಂದು 3-4 ಚಮಚದಷ್ಟು ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು ಬೆಲ್ಲ ಕರಗಿಸ್ಕೊಳೋದಕ್ಕೆ ಮಾತ್ರ, ಪಾಕ ಮಾಡೋದಿಲ್ಲ, ಬೆಲ್ಲ ಕರಗಿಸ್ಕೋಬೇಕು.
ಈಗ ಬೆಲ್ಲ ಕರಗಿದ್ದಾಯಿತು. ಇವಾಗ ಅದನ್ನು ಶೋಧಿಸ್ಕೋಬೇಕು. ಬೆಲ್ಲದಲ್ಲಿ ಗಲೀಜಿರುತ್ತೆ, ಅದಕ್ಕೋಸ್ಕರ ಶೋಧಿಸ್ಕೋಬೇಕು ಬೆಲ್ಲನ. ನೋಡ್ತಾ ಇದ್ದೀರಲ್ಲ, ಇವಾಗ ಬೆಲ್ಲ ಶೋಧಿಸಿದ್ದಾಯಿತು. ಇವಾಗ ಅದನ್ನು ಬೆಲ್ಲ ಶೋಧಿಸಿದ ಮೇಲೆ ಅದೇ ಬಾಣಲಿಗೆ ಶೋಧಿಸಿರೋ ಬೆಲ್ಲದ ನೀರನ್ನ ಹಾಕಿಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಕುದಿ ಬಂದ ಮೇಲೆ ನಾವು ನುಣ್ಣಗೆ ರುಬ್ಬಿಟ್ಕೊಂಡಿದ್ವಲ್ಲ ತೆಂಗಿನಕಾಯಿ ತುರಿ, ಅದನ್ನು ಹಾಕಬೇಕು. ತೆಂಗಿನಕಾಯಿ ತುರಿ ಹಾಕಿದ ಮೇಲೆ ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಲ್ಲದಲ್ಲಿ ಬೇಯಬೇಕು ತೆಂಗಿನಕಾಯಿ ತುರಿ, ಗಟ್ಟಿ ಆಗಬೇಕು. ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಇದನ್ನ ಬೇಯಿಸ್ರಿ ಬೆಲ್ಲನ, ಬೆಲ್ಲ ಮತ್ತು ತೆಂಗಿನ ತುರಿನ. ನೋಡಿ, ಇವಾಗ ಗಟ್ಟಿ ಆಗ್ತಾ ಬಂದಿದೆ. ಒಂದು 10 ನಿಮಿಷ ಮೀಡಿಯಮ್ ಉರಿನಲ್ಲಿ ಈ ಥರ ಬೇಯಿಸಬೇಕು. ಇವಾಗ ಒಂದು ಅರ್ಧ ಚಮಚ ನಾನು ಏಲಕ್ಕಿ ಪುಡಿ ಹಾಕಿದೆ. ಏಲಕ್ಕಿ ಪುಡಿ ಹಾಕಿದ ಮೇಲೆ ಮೀಡಿಯಮ್ ಉರಿನಲ್ಲೇ ಮತ್ತೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು. ಹೂರ್ಣದ್ದು ಹೂರ್ಣ ಉಂಡೆ ಕಟ್ಟೋಕ್ಕೆ ಹದ ಬರಬೇಕು, ಅಷ್ಟು ಗಟ್ಟಿ ಆಗಬೇಕು. ಇವಾಗ ನೋಡಿರಿ ಗಟ್ಟಿ ಆಗಿದೆ. ಒಂದು 10-15 ನಿಮಿಷ ಮೀಡಿಯಮ್ ಉರಿನಲ್ಲಿ ಕೈ ಬಿಡ್ದಂಗೆ ತಿರುಗಿಸ್ತಾನೆ ಇರಬೇಕು. ಇವಾಗ ನೋಡಿ ಇಷ್ಟು ಸಾಕು. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇವಾಗ ತಣ್ಣಗಾಗಿದೆ. ತಣ್ಣಗಾದಮೇಲೆ ಉಂಡೆ ಕಟ್ಕೋಬೇಕು. ನಮಗೆ ಯಾವ ಸೈಜ್ ಒಬ್ಬಟ್ಟು ಮಾಡ್ತೀವಿ ಆ ಸೈಜು ಉಂಡೆನ ಹಾಕ್ಕೋಬೇಕು. ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಉಂಡೆ ಕಟ್ಕೋಬೇಕು. ನೋಡಿ, ಈ ಥರ ಉಂಡೆ ಕಟ್ಟಬೇಕು. ನೋಡಿ, ಇದೇ ಥರ ನಾನು ಎಲ್ಲದನ್ನು ಕೂಡ ಉಂಡೆ ಕಟ್ಟಿ ಇಟ್ಟಿದ್ದೀನಿ. ಇವಾಗ ಲಟ್ಸೋಣ. ಈಗ ಒಬ್ಬಟ್ಟು ತಟ್ತೀವಲ್ಲ, ಆ ಪೇಪರ್ನ ಇಟ್ಕೊಂಡು ಎಣ್ಣೆ ಸವರಿಬಿಟ್ಟು ಅಂಗೈನಲ್ಲೇ ನಾವು ಅಗಲ ಮಾಡಿಬಿಟ್ಟು ಕಣಕನ ನೋಡಿ ಈ ಥರ ನಾವು ಫೋಲ್ಡ್ ಮಾಡಬೇಕು. ಫುಲ್ ಎಲ್ಲ ಕವರ್ ಮಾಡಬೇಕು. ಇವಾಗ ನೋಡ್ತಾ ಇದ್ದೀರಲ್ಲ, ಈ ಥರನೇ ಮಾಡಿರಿ. ಫುಲ್ ಕವರ್ ಮಾಡಾದಮೇಲೆ ತಟ್ಟಬೇಕು. ನಾವು ಎಣ್ಣೆ ಸವರಿದ್ದೀವಲ್ಲ ಈ ಒಬ್ಬಟ್ಟು ತಟ್ಟೋ ಪೇಪರ್ ಮೇಲೆ, ಈ ಥರ ಮೊದಲು ಕೈಯಿಂದ ತಟ್ಕೊಳ್ರಿ. ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ತಟ್ಟಿರಿ. ಇವಾಗ ಅದ್ರ ಮೇಲೆ ಒಂದು ಪ್ಲ್ಯಾಸ್ಟಿಕ್ ಪೇಪರ್ನ ಹಾಕ್ಬಿಟ್ಟು ಇವಾಗ ನೋಡಿರಿ ಎಷ್ಟು ಈಸಿಯಾಗಿ ದೊಡ್ಡದು ಮಾಡ್ಬೋದು ನೋಡಿರಿ. ಕಷ್ಟನೇ ಇಲ್ಲ, ಲಟ್ಟಣಿಗೆನೂ ಕೂಡ ಬೇಡ, ಕೈನಲ್ಲೇ ಕೂಡ ಈ ಥರ ಅಗಲ ಮಾಡಿಬಿಡ್ಬೋದು. ಎಷ್ಟು ತೆಳ್ಳಗೆ ಬೇಕಾದರೂ ಕೂಡ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ಸುಲಭವಾಗಿ ಮಾಡ್ಬೋದು.
ಕಾಯಿ ಒಬ್ಬಟ್ಟಂತೂ ತುಂಬಾ ಸುಲಭ ಮಾಡೋದು, ಸುಲಭ, ತಿನ್ನೋದಂತೂ ತುಂಬಾ ರುಚಿಯಾಗಿರುತ್ತೆ. ನಾವು ಒಂದು 15-20 ದಿವಸ ಕೂಡ ಇಟ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಹೆಂಚಿಟ್ಬಿಟ್ಟು ಹೆಂಚಿನ ಮೇಲೆ ಎಣ್ಣೆ ಸವರಬೇಕು. ಎಣ್ಣೆ ಸವರ ಆದಮೇಲೆ ಈಗ ನಾವು ತಟ್ಟಿಟ್ಟಿದ್ದೀವಲ್ಲ ಒಬ್ಬಟ್ಟು, ಅದನ್ನು ಈ ಥರ ಹಾಕಬೇಕು. ಹಾಕಾದ್ಮೇಲೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ ಮೇಲೆ ಉಲ್ಟ ಮಾಡಿ ಹಾಕಬೇಕು. ಈ ಥರ ಎರಡೂ ಕಡೆಯೂ ಕೂಡ ಚೆನ್ನಾಗಿ ಬೇಯಿಸಬೇಕು ಒಬ್ಬಟ್ಟನ್ನ. ಸ್ವಲ್ಪ ಕೆಂಪು ಬರಬೇಕು, ಚೆನ್ನಾಗಿ ಬೇಯಿಸಬೇಕು ಒಬ್ಬಟ್ಟನ್ನ. ಎರಡು ಕಡೆ ಈ ಥರ ತಿರುಗಿಸಿ ಎರಡು ಕಡೆ ಬೇಯಿಸ್ರಿ. ನೋಡಿರಿ, ಒಬ್ಬಟ್ಟು ರೆಡಿ ಆಗೋಯ್ತು ನೋಡಿರಿ. ತುಂಬಾ ಸುಲಭ ಮಾಡೋದು ಸ್ನೇಹಿತರೆ. ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿರಿ. ಲಟ್ಸೋದಂತೂ ಎಷ್ಟು ಸುಲಭ ನೋಡಿದ್ರಲ್ವ, ತುಂಬಾ ಸುಲಭ, ಬೇಯಿಸೋದು ಸುಲಭ, ತಿನ್ನೋದಂತೂ ರುಚಿ ಅದ್ಭುತವಾಗಿರುತ್ತೆ. ನಾವು ಮೊದಲೇ ಯಾವ ಥರ ಮಾಡಿದ್ವಿ ಅದೇ ಥರ ಎರಡನೇ ಒಬ್ಬಟ್ಟನ್ನು ಕೂಡ ಅದೇ ಥರ ಮಾಡೋದು. ನೋಡಿರಿ, ಎರಡನೇದು ಕೂಡ ರೆಡಿ ಆಗೋಯ್ತು ಒಬ್ಬಟ್ಟು. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಕಾಯಿ ಒಬ್ಬಟ್ಟು ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ಒಂದು ಸ್ವಲ್ಪ ದಿವಸ ಇಟ್ಕೊಂಡು ಕೂಡ ತಿನ್ಬೋದು. ಕಾಯಿ ಏನಾದ್ರು ಹೆಚ್ಚಿಗೆ ಪೂಜೆ ಮಾಡಿದಾಗ, ನೀವು ಮನೇಲಿ ಫಂಕ್ಷನ್ ಮಾಡಿದಾಗ ಹೆಚ್ಚು ತೆಂಗಿನಕಾಯಿ ಒಡೆದಿರ್ತೀರ, ಉಳಿದಿರುತ್ತಲ್ಲ, ಆವಾಗ ಈ ಥರ ಒಬ್ಬಟ್ಟು ಮಾಡ್ಕೊಂಡು ತಿನ್ನಿರಿ, ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವ, ಇವಾಗ ಎಷ್ಟು ಬೇಗ ನಾನು ಒಬ್ಬಟ್ಟು ಮಾಡಿದೆ. ಖಂಡಿತ ನೀವು ಒಂದು ಸರಿ ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನ ನನಗೆ ಕಾಮೆಂಟ್ನಲ್ಲಿ ತಿಳಿಸ್ರಿ. ಈಗ ನಾನು ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ, ಎಷ್ಟು ಪದ್ರ ಪದ್ರವಾಗಿಯೂ ಇರುತ್ತೆ, ಚೆನ್ನಾಗೂ ಇರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ತುಪ್ಪ ಜೊತೆ ನೆಂಚ್ಕೊಂಡು ತಿನ್ಬೋದು, ಇಲ್ಲ ಹಾಲು ಹಾಕ್ಕೊಂಡು ತಿನ್ಬೋದು, ಇಲ್ಲ ಬರಿದೇ ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.